ನಾವು ಯಾವಾಗಲೂ ಬಿಜೆಪಿಗೆ ಸಪೋರ್ಟು. ಆಶಕ್ಕ 100% ವಿನ್ ಆಗ್ತಾರೆ.
ಇವತ್ತು ನಮ್ಮ ಬಿಜೆಪಿ ಅಭ್ಯರ್ಥಿ ಆಶಾ ತಿಮ್ಮಪ್ಪ ಗೌಡರು ನಾಮಿನೇಷನ್ ಸಲ್ಲಿಸ್ತಾ ಇದ್ದಾರೆ. ಜನರು ಅತ್ಯಧಿಕ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಮ್ಮ ಬಿಜೆಪಿ ಅಭ್ಯರ್ಥಿಯೇ ಇವತ್ತು ನಾಡಿದ್ದು ವಿನ್ ಆಗಿ ಬರಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಅಪೇಕ್ಷೆ. ಮತದಾರರು ಬಿಜೆಪಿಯನ್ನು ಆಶೀರ್ವದಿಸಬೇಕು, ಬಿಜೆಪಿಯನ್ನು ಗೆಲ್ಲಿಸಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ತೆ.
ಈ ಸರ್ತಿ ಬಿಜೆಪಿ ವಿನ್ ಆಪುಡು, ದಾಪಣ ವಿನ್ ಆವಡು. ದಾಪಣ ಕೆಲವರಿತ್ತೆ ಹಿಂದುತ್ವ ಜೊತೆ ಪಣೊಂದುಲ್ಲೇರು. ನಮ್ಮ ಜವನೇರ್ಲ ಸಂಘ ಪರಿವಾರ ಸಂಘದ ಜವನೇರ್ಲ ಹಿಂದುತ್ವ ಜೊತೆ ಪಣ ಪೋಂದುಲ್ಲೇರು. ದಾದನೇ ಆವಡು, ಈ ಸರ್ತಿ ಮುಲ್ಪ ಬಿಜೆಪಿ ವಿನ್ ಆದ್ ಬಿಜೆಪಿ ದಾದ ಸಂಘದಾದ ಸಂಘ ಪರಿವಾರ ತೂಪಾವಡು ತೂಪಾವೇರು ತೂಪಾವೇರು.
ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ನಾಮಪತ್ರ ಇವತ್ತು ನಡೀಲಿಕ್ಕಿದೆ. ಆಶಾ ತಿಮ್ಮಪ್ಪ ಅವರು ನಾಮಪತ್ರ ಸಲ್ಲಿಸಲಿಕ್ಕಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಪುತ್ತೂರಿನಲ್ಲಿ ವ್ಯವಸ್ಥಿತವಾಗಿ ಭಾರತೀಯ ಜನತಾ ಪಾರ್ಟಿ ವಿಜಯಶಾಲಿ ಆಗ್ತಾ ಬರ್ತದೆ. ಹಿಂದೂ ಪರವಾಗಿರುವಂಥ ಪಕ್ಷ BJP, ಭಾರತೀಯ ಜನತಾ ಪಾರ್ಟಿ. ಅದು ಈ ಬಾರಿ ಕೂಡ ಬಹುಮತದಿಂದ ಸುಮಾರು 20,000ಕ್ಕಿಂತ ಮೇಲ್ಪಟ್ಟು ವಿಜಯ ಆಗುವುದರಲ್ಲಿ ಯಾವುದೇ ಸಂಶಯಗಳಿಲ್ಲ. ಒಳ್ಳೆಯ ಅಭ್ಯರ್ಥಿ ನಮಗೆ ಜೋಡಿಸಿಕೊಡಲಿದ್ದಾರೆ. ಖಂಡಿತವಾಗಿ ನಾವು ಈ ಬಾರಿ ವಿಜಯಶಾಲಿ ಆಗ್ತಾ ಇದ್ದೇವೆ.
ಈಗಾಗಲೇ ಇವತ್ತು ಏನು ನಾಮಪತ್ರ ಸಲ್ಲಿಸ್ತಾ ಇದೆ ಆಶಾ ತಿಮ್ಮಪ್ಪರ ಪರವಾಗಿ ನಾವು ದೇವಸ್ಥಾನದಿಂದ ಬಹಳಷ್ಟು ಸಂಖ್ಯೆಯಲ್ಲಿ ನಾವು ಆಶಾ ತಿಮ್ಮಪ್ಪರ ಪರವಾಗಿ ಹೋಗ್ತಾ ಇದ್ದೇವೆ. ಖಂಡಿತವಾಗಿ ಕೂಡ ಆಶಾ ತಿಮ್ಮಪ್ಪ ಅವರು 10,000ಕ್ಕಿಂತ ಮೇಲೆ ಮತಗಳಿಂದ ಗೆಲ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವಿದ್ದೇವೆ.
ಈ ಸಾರಿ ಭಾರತೀಯ ಜನತಾ ಪಾರ್ಟಿ ಅತ್ಯುತ್ತಮ ಮತದಿಂದ ಗೆಲುವು ಸಾಧಿಸ್ತದೆ, ಗ್ಯಾರಂಟಿ.
ಇವತ್ತಿನ ಈ ಸಂದರ್ಭದಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷ ಮುಖ್ಯವಾಗಿರುತ್ತದೆ. ಅದರಿಂದಾಗಿ ಭಾರತೀಯ ಜನತಾ ಪಕ್ಷದ ಕ್ಯಾಂಡಿಡೇಟನ್ನು ಗೆಲ್ಲಿಸುವಂಥ ನಾವು ಎಲ್ಲರೂ ಹುಮ್ಮಸ್ಸಿನಲ್ಲಿದ್ದೇವೆ. ಹೇಳಿದರೆ ನಮ್ಮ ಪಕ್ಷದ ಮೂರು ಅಭ್ಯರ್ಥಿಗಳು ಬೇರೆ ಬೇರೆ ಇದರಲ್ಲಿ ಎದುರಿಸ್ತಾ ಇದ್ದಾರೆ ಚುನಾವಣೆಯನ್ನು. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಇರುವಂಥ ಬೆಂಬಲ ಬೇರೆ ಯಾರಿಗೂ ಸಿಗುವುದಿಲ್ಲ. ಅದರಿಂದಾಗಿ ಭಾರತೀಯ ಜನತಾ ಪಕ್ಷ ಗೆಲ್ಲಬೇಕೆಂಬುದು ಆಸೆ.
ನಾವು ಉಪ್ಪಿನಂಗಡಿಯಿಂದ ಬಂದಿದ್ದೇವೆ. ಉಪ್ಪಿನಂಗಡಿ ಬಿಜೆಪಿ ಕಾರ್ಯಕರ್ತರು. ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇದೀಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಆಶಾ ತಿಮ್ಮಪ್ಪ ಗೌಡ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಈಗ ಈ ಪುತ್ತೂರಿನಲ್ಲಿ ಬಿಜೆಪಿ 10,000 ಮತಗಳ ಅಂತರದಿಂದ ಜಯಗಳಿಸ್ತದೆ ಅಂತ ನಾವು ಹಿಂದೂ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಅವರನ್ನು ಜಯಗಳಿಸ್ತೇವೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಿದ್ದೇವೆ. ಹಿಂದೂ ಕಾರ್ಯಕರ್ತರನ್ನು ಒಡೆಯುವ ಕೆಲಸವನ್ನು ಪಕ್ಷೇತರ ಅಭ್ಯರ್ಥಿ ಮಾಡ್ತಾ ಇದ್ದಾರೆ. ಆದರೆ ಈ ಪಕ್ಷೇತರ ಅಭ್ಯರ್ಥಿಗೆ ಹಿಂದೂ ಕಾರ್ಯಕರ್ತರು ನಾವೆಲ್ಲ ಸೇರಿ ನೇರ ಸವಾಲನ್ನು ಮಾಡ್ತಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯೇ ಪುತ್ತೂರಿನಲ್ಲಿ ಅತಿ ಅಧಿಕ ಮತಗಳಿಂದ ಜಯಗಳಿಸ್ತದೆ. ಆಶಾ ತಿಮ್ಮಪ್ಪ ಗೌಡನವರು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ ಅಂತ ಹೇಳಿ ನಾವು ಈ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಹೇಳ್ತಾ ಇದ್ದೇವೆ.
ಭಾರತೀಯ ಜನತಾ ಪಾರ್ಟಿ ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಶ್ರೀಮತಿ ಆಶಾ ತಿಮ್ಮಪ್ಪ ಅವರನ್ನು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದೆ. ಹಾಗೆ ನಾವೆಲ್ಲರೂ ಪಕ್ಷ ಸಿದ್ಧಾಂತಕ್ಕೆ ಬದ್ಧರಾಗಿ ಅವರನ್ನು ಗೆಲ್ಲಿಸಲು ಒಟ್ಟು ಪಕ್ಷದ ಎಲ್ಲ ಕಾರ್ಯಕರ್ತರು, ಮುಖಂಡರು ಸೇರಿಕೊಂಡು ಶ್ರಮಿಸಲಿಕ್ಕೆ ಇದ್ದೇವೆ. ಹಾಗೂ ಪುತ್ತೂರಲ್ಲಿ 100ಕ್ಕೆ 100% ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ. ಹಾಗೆ ಇವತ್ತು ನಾಮಪತ್ರ ಸಲ್ಲಿಸುವ ಒಂದು ಪಾದಯಾತ್ರೆಯಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೇವೆ. ಇದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ನಮ್ಮೊಂದಿಗೆ ಸೇರ್ಲಿಕ್ಕಿದ್ದಾರೆ.
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮೊದಲನೇ ಅವಧಿಯ ಒಳ್ಳೆಯ ಒಂದು ಆಡಳಿತ ಇದೆಲ್ಲವನ್ನು ಗಣನೆಗೆ ತೆಗೆದುಕೊಂಡು ನಮ್ಮ ಬಹಳ ಒಂದು ಸರಳವಾಗಿರುವಂಥ ವ್ಯಕ್ತಿ ಆಶಾ ತಿಮ್ಮಪ್ಪ ಅವರು ಈ ಸಲ ನಮ್ಮ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿಯಿಂದ ಹಿರಿಯರ ಸೂಚನೆಯ ಮೇರೆಗೆ ಆಯ್ಕೆಯಾಗಿರುವಂಥವರು. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದವರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದವರು, ಪ್ರತಿ ಅವರ ಮನೆಯಾಗಿ ಒಂದು ಸಂಘಟನಾತ್ಮಕವಾಗಿರುವಂಥ ಒಂದು ಮನೆ, ಅಂಥ ಒಂದು ತ್ಯಾಗಮಯಿ ಜೀವಿಯಾಗಿರುವಂಥವರು, ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿರುವಂಥವರು ಆಶಾ ತಿಮ್ಮಪ್ಪ ಅವರು. ಈ ಸಲ ಖಂಡಿತ ಅವರನ್ನು ಜನ ಆಶೀರ್ವಾದ ಮಾಡ್ತಾರೆ, ಪುತ್ತೂರಿನ ಜನತೆ ಆಶೀರ್ವಾದ ಮಾಡ್ತಾರೆ, ಒಳ್ಳೆಯ ಆಡಳಿತ ಅವರಿಂದ ಸಿಗ್ತದೆ ಅಂತ ಹೇಳುವ ವಿಶ್ವಾಸದೊಂದಿಗೆ ಖಂಡಿತ ಎಲ್ಲರೂ ಅವರಿಗೆ ಸಹಕಾರ ಕೊಡಿ ಅಂತ ಹೇಳುವಂಥ ಒಂದು ಒಳ್ಳೆಯ ಒಂದು ನುಡಿಯನ್ನು ನಾವು ನಿಮ್ಮಿಂದ ಹೇಳ್ತಾ ಇದ್ದೇವೆ.
ಪುತ್ತೂರಿನಲ್ಲಿ ಆಶಾಕ್ಕ 100% ವಿನ್ ಆಗ್ತಾರೆ. ನಾವು ಬಿಜೆಪಿಗೆ ಸಪೋರ್ಟ್ ಮಾಡ್ತೀವಿ.
ಈಗಾಗಲೇ ಪುತ್ತೂರಿನಿಂದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಆಶಾ ತಿಮ್ಮಪ್ಪ ಅವರು ಒಬ್ಬ ಮಹಿಳೆಯಾಗಿ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಎಲ್ಲರ ಜನಮನವನ್ನು ಮನಸ್ಸನ್ನು ಗೆದ್ದಿರತಕ್ಕಂತಹ ಒಬ್ಬ ಧೀಮಂತ ಮಹಿಳೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಈ ಸಲ ಪುತ್ತೂರಿನಲ್ಲಿ ಆಶಾ ತಿಮ್ಮಪ್ಪ ಅವರು ಬಹುತೇಕ ನಮ್ಮ ಮುಂದಿನ ಶಾಸಕರಾಗುವುದಕ್ಕೆ ಯಾವುದೇ ನಮಗೆ ಸಂಶಯ ಇಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಈ ಹಿಂದಿನ ಶಾಸಕರು ಬಹಳ ಅತ್ಯುತ್ತಮವಾದಂತಹ ಸಂಜೀವ ಮಠಂದೂರವರು ಬಹಳ ಅತ್ಯುತ್ತಮವಾದಂತಹ ಕೆಲಸಗಳನ್ನು ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಕೂಡ ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟು ಎಲ್ಲರ ಜನಮನಗಳನ್ನು ಮನಸ್ಸನ್ನು ಗೆಲ್ಲತಕ್ಕಂಥ ಕೆಲಸ ಕೂಡ ಆಗಿದೆ. ಈ ಎಲ್ಲ ಕಾರಣಗಳಿಂದ ನಮ್ಮ ಆಶಾ ತಿಮ್ಮಪ್ಪ ಅವರು ಸಂಜೀವ ಮಠಂದೂರವರ ಆ ಕೆಲಸ ಕಾರ್ಯದಿಂದ ಮತ್ತಷ್ಟು ಜನರ ಆಶೀರ್ವಾದ ಕೊಡ್ತಾರೆ. ಖಂಡಿತವಾಗಿಯೂ ಅವರು ಒಳ್ಳೆಯ ಬಹುಮತದಿಂದ ಆರಿಸಿ ಬರ್ತಾರೆ ಅಂತೇಳುವಂತಹ ವಿಶ್ವಾಸ ಇದೆ.
ನಾವೆಲ್ಲ ಉಪ್ಪಿನಂಗಡಿಯಿಂದ ಬಂದಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು. ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅನ್ನುವಂಥ ಚಿಂತನೆಯಲ್ಲಿ ಇರುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಇಲ್ಲಿ ಯಾರು ಪಕ್ಷಕ್ಕಿಂತ ಮಿಗಿಲಾಗಿ ಯಾರಿಲ್ಲ. ಪಕ್ಷವನ್ನು ಮೀರಿ ಹೋಗುವವರಿಗೆ ಇಲ್ಲಿ ನಮ್ಮ ಕಾರ್ಯಕರ್ತರು ತಕ್ಕ ಪಾಠ ಕಲಿಸ್ತಾರೆ. ಅದು ಬೇರೆ ಬೇರೆ ಪಾರ್ಟಿಗಳಲ್ಲಿ ಈಗ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದುಕೊಂಡು ಅದರ ಪ್ರಯೋಜನವನ್ನು ಪಡ್ಕೊಂಡು ಈಗ ಬೇರೆ ಬೇರೆ ಪಾರ್ಟಿಯಲ್ಲಿರುವಂಥ ಮತ್ತು ಅಲ್ಲಿ ಈಗ ಚುನಾವಣೆ ನಿಂತಿರುವಂಥ ಪ್ರಮುಖರಿಗೆ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ನೇರ ಸವಾಲು ಹಾಕಲಿಕ್ಕಿದ್ದೇವೆ. ನೀವು ಖಂಡಿತ ಭಾರತೀಯ ಜನತಾ ಪಾರ್ಟಿಯ ಎದುರಲ್ಲಿ ಇಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ನಾವು ಕಾರ್ಯಕರ್ತರ ಒಟ್ಟು ಶ್ರಮದಿಂದಾಗಿ ಈ ಬಾರಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿಯವರು ಬಹುಮತದಿಂದ ಗೆಲ್ಲಲಿಕ್ಕಿದ್ದಾರೆ. ನಮಗೆ ಇದಕ್ಕೆ ಪೂರಕವಾಗಿ ನಮ್ಮ ಮಾನ್ಯ ಈ ಹಿಂದಿನ ಶಾಸಕರಾದ ಸಂಜೀವ ಮಠಂದೂರವರ ಕೆಲಸ ಕಾರ್ಯಗಳು ಮತ್ತು ಅವರೆಲ್ಲ ಚಿಂತನೆಗಳು ಮತ್ತು ಅವರು ಮಾಡಿರುವಂಥ ಸಾಧನೆಗಳೇ ನಮಗೆ ಸ್ಫೂರ್ತಿಯಾಗಿವೆ. ಒಟ್ಟಿನಲ್ಲಿ ನಾವು ಈ ಬಾರಿ ಕೂಡ ಕನಿಷ್ಠ 25,000ಕ್ಕೂ ಮಿಗಿಲಾಗಿ ಹೆಚ್ಚಿನ ಅಂತರದಿಂದ ನಾವು ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಪುತ್ತೂರು ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕಿದೆ.
ನಾನು BJPಯಲ್ಲಿ ಜನಸಂಘದಿಂದ BJPಯಲ್ಲಿ ಇದ್ದೇನೆ. ನನಗೆ BJP ಅಂದ್ರೆ ಭಾರಿ ಇಷ್ಟ. ಓಟಿಗೆ ನಿಂತಿದ್ದೇನೆ, ತಾಲೂಕು ಪಂಚಾಯತಿಯಲ್ಲಿ ನಿಂತಿದ್ದೇನೆ. ಹಾಗೆ ಭಾರಿ ಖುಷಿ ನನಗೆ. ನಮ್ಮ ಆಶಾ ತಿಮ್ಮಪ್ಪ ಇವರು ಓಟಿಗೆ ನಿಂತಿದ್ದಾರಲ್ಲ, ಭಾರಿ ಖುಷಿಯಲ್ಲಿ ಬಂದಿದ್ದೇನೆ ನಾನು. ಆರೋಗ್ಯದಲ್ಲಿ ಸರಿ ಇಲ್ಲ ನನಗೆ, ಆದರೂ ಸಹ ಬಂದಿದ್ದೇನೆ. ನಾವು ಅಂದರೆ BJP win ಆಗೋದು.
ಬಹುಮತದಿಂದ ಗೆಲ್ತಾರೆ ನಮ್ಮ ಆಶಕ. ನಮ್ಮ ಊರಿಂದ ಎಷ್ಟೋ ಜನ ಆಚೆ ಹೋದರೂ ಅವರನ್ನು ಮನಸ್ಸು ಒಲಿಸಿ ನಾವು ಕರೆದುಕೊಂಡು ಬರ್ತೇವೆ ಓಟಿಗೆ. ಆಶಾ ತಿಮ್ಮಪ್ಪ ರಾಷ್ಟ್ರೀಯ ಪಕ್ಷದ ಕಮಲದ ಚಿಹ್ನೆಯ ಮೇಲೆ ಆಧಾರಿತ ಮೇಲೆ ಎಲ್ಲರನ್ನೂ ನಾವು ವೋಟ್ ಹಾಕಿಸಬೇಕು ಹೇಳಿ ಮನಸ್ಸು ಧೈರ್ಯ ಮಾಡಿಕೊಂಡಿದ್ದೇವೆ. ಬಹಳ ಸಂತೋಷ ಆಶಕನ. ನಾವು ಇಷ್ಟು ಪ್ರಾಯ ಆದರೂ ಹೌದು, ಮೊದಲಿಂದ ನಮಗೆ ಆಶಕ ಹೇಳಿದ್ರೆ ಭಾರಿ ಪ್ರೀತಿ.